ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದು ಬಿಗ್ ಬಾಸ್ಗೆ ಅವ್ರು ಬರ್ತಾರಂತೆ, ಇವ್ರು ಬರ್ತಾರಂತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ಗಳನ್ನ ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಾ. ಆಕ್ಚುಲ್ ಆಗಿ ಯಾರು ಬರ್ತಾರೆ ಬಿಗ್ ಬಾಸ್ಗೆ ಈ ಸತಿ, ಮತ್ತೆ ಬಿಗ್ ಬಾಸ್ನ ಒಂದು ಪ್ರೋಮೋ ಯಾವಾಗ ಬರುತ್ತೆ? ಪ್ರೋಮೋ ಬಂದ್ರೇನೆ ಅಲ್ವಾ ಗೊತ್ತಾಗೋದು. ಸೊ ಸ್ಟೇಜ್ ಯಾವ ರೀತಿ ರೆಡಿ ಆಗಿರುತ್ತೆ, ಆ, ಏನೋ ಸುದೀಪ್ ಅವರ ಒಂದು ಔಟ್ಫಿಟ್ ಯಾವ ಥರ ಇರುತ್ತೆ, ಪ್ರತಿಯೊಂದನ್ನು ಕೂಡ ಪ್ರೋಮೋನಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಲೋಗೋ ಅವಾಗಲೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಪ್ರೋಮೋ ಅನೌನ್ಸ್ಮೆಂಟ್ ಯಾವಾಗ ಮಾಡ್ತಾರೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಚಾನಲಲ್ಲಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡ್ಕೊಳ್ಳಿ. ಇನ್ಮೇಲಿಂದನೂ ಕೂಡ ಬಿಗ್ ಬಾಸ್ ಅಪ್ಡೇಟ್ಗಳು ನಮ್ಮ ಚಾನಲಲ್ಲಿ ಸಿಗ್ತಿರುತ್ತೆ. ಸೊ ಮೊದಲನೇದಾಗಿ, ಕಳೆ ತುಂಬ ವರ್ಷಗಳಿಂದ ಬಿಗ್ ಬಾಸ್ ನಾನು ನೋಡ್ತಿದ್ದೀನಿ, ನೀವೆಲ್ಲರೂ ಕೂಡ ನೋಡ್ತಿರ್ತೀರ. ಬ ಏನೋ ಯೂಟ್ಯೂಬ್ನಲ್ಲಿ ಬರುವಂಥ ಒಂದು ಏನೋ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಈ ಸತಿ ಫೇಮಸ್ ಆಗಿರೋರು, ಆ ಪ್ರೋಗ್ರಾಮಲ್ಲಿ ಗೆದ್ದಿರೋರು, ಈ ಪ್ರೋಗ್ರಾಮಲ್ಲಿ ಗೆದ್ದಿರೋರು, ಅವರೆಲ್ಲ ಬರ್ತಾರೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಬರೋದೇ ಒಂದು, ಅವ್ರು ಬರೋದೇ ಒಂದು, ಓಕೆನಾ? ಬ- ತುಂಬ ಡಿಫ್ರೆನ್ಸ್ ಇದೆ. ಆ ಮೊದಲೇ ಯಾರು ಕೂಡ ಹೇಳಲ್ಲ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಬರ್ತಿದ್ದೀನಿ ಬಿಗ್ ಬಾಸ್ಗೆ, ನಾನು ಬರ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತುಂಬ ಡಿಫ್ರೆನ್ಶಿಯೇಟ್ ಇರುತ್ತೆ. ಸೊ ಇವ್ರು ಯೂಟ್ಯೂಬ್ನಲ್ಲಿ ಹೇಳುವಂಥದ್ದು, ಅಲ್ಲಿ ಬರುವಂಥವ್ರು ತುಂಬ ಡಿಫ್ರೆಂಟ್ ಇರುತ್ತೆ. ಮತ್ತು ಯಾರು ಕೂಡ ಅದನ್ನ ನೋಡೋಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂದರೆ ಸುಮ್ಮನೆ ಕನ್ಫ್ಯೂಷನ್ ಆಗುತ್ತೆ. ಡಾಕ್ಟರ್ ಬ್ರೋ ಬರ್ತಾರಂತೆ, ಅವ್ರು ಬರ್ತಾರಂತೆ, ಇವ್ರು ಬರ್ತಾರಂತೆ. ಸ್ಪಷ್ಟವಾಗಿ ಹೇಳಿದ್ದಾರೆ ನಾನು ಬಿಗ್ ಬಾಸಿಗೆ ಬರಲ್ಲ ಅಂತ, ಆದರೂ ಕೂಡ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ತಲೆ ಕೆಡ್ಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ. ಬಿಗ್ ಬಾಸ್ ಬರತಂಗ ವೆಯ್ಟ್ ಮಾಡಕ್ಕನೆ ಇನ್ನೊಂದು ತಿಂಗಳಲ್ಲಿ ನಿಮಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ಏಯ್ತ್ ಬಂದ್ಬಿಟ್ಟು, ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್ ಬಂದು ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಸೆಕೆಂಡ್ ಬಂದ್ಬಿಟ್ಟು ಯಾವಾಗ ಪ್ರೋಮೋ ರಿಲೀಸ್ ಆಗುತ್ತೆ? ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ಕಾಯ್ತಿರುವಂಥದ್ದು ಪ್ರೋಮೋ ಯಾವಾಗ ರಿಲೀಸ್ ಆಗುತ್ತೆ ಅಂತೇಳಿ. ಪ್ರೋಮೋ ಬಂದ್ಬಿಟ್ಟು ಸುದೀಪ್ ಸರ್ ಒಂದು ಬರ್ತಡೆಗೆ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಸಿಗ್ತಿದೆ ಅಂತಾನೆ ಹೇಳ್ಬೋದು. ಅವರ ಒಂದು ಬರ್ತಡೆಗೆ ಖಂಡಿತವಾಗ್ಲೂ ಕೂಡ ಪ್ರೋಮೋ ಬಂದೇ ಬರುತ್ತೆ. ಅವರ ಒಂದು ಬರ್ತಡೆಗೆನೆ ಪ್ರೋಮೋ ಲಾಂಚ್ ಮಾಡಬೇಕು ಅಂತಲೂ ಕೂಡ ಒಂದು ಅಪ್ಡೇಟ್ ಇದೆ. ನೋಡೋಣಂತೆ, ಕಾದ್ ನೋಡಬೇಕಾಗತ್ತೆ. ಪ್ರೋಮೋನಲ್ಲಿ ನಿಮಗೆ ಗೊತ್ತಾಗುತ್ತೆ ಬಿಗ್ ಬಾಸ್ ಮನೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಎರಡನೇದಾಗಿ ಲೋಗೋ ಅವಾಗಲೇ ಲಾಂಚ್ ಮಾಡಿದ್ದಾರೆ, ಅದು ಕೂಡ ಇರುತ್ತೆ. ಬಿಗ್ ಬಾಸ್ ವಾಯ್ಸ್ ಗೊತ್ತಾಗುತ್ತೆ. ಮತ್ತೆ ನಾಲ್ಕನೇದಾಗಿ ಈ ಸತಿ ನನ್ನ ವಾಯ್ಸಲ್ಲೇ ನನ್ನ ಚೇಂಜಸ್ ಮಾಡ್ತಾರೆ, ಅದು ಕೂಡ ಗೊತ್ತಾಗುತ್ತೆ. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಬಿಗ್ ಬಾ ಇದು ಸುದೀಪ್ ಅವರ ಒಂದು ಔಟ್ಫಿಟ್ ಗೊತ್ತಾಗುತ್ತೆ ಮೇನ್ ಆಗಿ. ಸೊ ಯಾವ ಥರ ಈ ಸತಿ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾನಂತೂ ಕುತೂಹಲದಿಂದ ಕಾಯ್ತಿದ್ದೀನಿ. ಸೊ ನೀವು ಕಾಯ್ತಿದ್ದಾರೆ, ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇನ್ಮೇಲಿಂದ ಬಿಗ್ ಬಾಸ್ ಅಪ್ಡೇಟ್ ಡೈಲಿ ಸಿಗ್ತಿರತ್ತೆ ನಿಮಗೆ. ಜೈ ಹಿಂದ್.